ಕಾಂಗ್ರೆಸ್ ಸರ್ಕಾರ ಈ ಮಂತ್ರಾಕ್ಷತೆ ಕೊಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಜನರು ಸೇರೋದನ್ನು ನೋಡಿ ಅವರ ಇಂಟೆಲಿಜೆನ್ಸಿಂದ ರಿಪೋರ್ಟ್ ತಗೊಂಡು ಜನ ಸೇರೋದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಾವೊಂದು 4 ಜನ 5 ಜನ ಶುರು ಮಾಡ್ತೇವೆ, 6 ಆಗ್ತದೆ, ಆ ಮನೆಯಿಂದ ಮತ್ತೊಬ್ಬರ 7 ಆಗ್ತದೆ, 8 ಆಗ್ತದೆ, 10 ಆಗ್ತದೆ, 50 60 70 ಜನ ಸಣ್ಣ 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 ಕೇರಿಲಿ ಹೋಗ್ತಾ ಇದೀವಿ ನಾವು, ಜನ ಸೇರ್ತಿದ್ದಾರೆ. ಇದನ್ನ ನೋಡಿ ಸಹಿಸ್ಕೊಳಕ್ಕಾಗದೆ ಕರಸೇವಕರನ್ನ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇದು ಅತ್ಯಂತ ನಾಚಿಕೆಗೇಡಿನ ಹೇಡಿತನದ ಕೆಲಸ. ನಾವು ಮತ್ತು ಈ ದೇಶದ ಜನ ಮಾಡ್ತಿರೋದು ಭಾರತದ ಧರ್ಮವನ್ನು ಉಳಿಸ್ತಕ್ಕಂಥ, ಭಾರತವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈ ತರ ಎಲ್ಲ ಒಬ್ಬರಿಬ್ಬರನ್ನ ಅಥವಾ ಎಲ್ಲಾ ಕರಸೇವಕರನ್ನ ಅಥವಾ ಬಿಜೆಪಿ ಕಾರ್ಯಕರ್ತರ ಅಥವಾ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡೋದ್ರಿಂದ ಇದನ್ನ ತಡೆಯೋದಕ್ಕೆ ಆಗೋದಿಲ್ಲ. ಇದೊಂದು ಅತ್ಯಂತ ಪವಿತ್ರವಾದ ಕೆಲಸ, ದೇವರ ಕೆಲಸ, ರಾಮನ ಕೆಲಸ ಅಂತ ಶ್ರದ್ಧಾ ಭಕ್ತಿಯಿಂದ ಜನ ಸೇರ್ತಿದ್ದಾರೆ, ಮಾಡ್ತಿದ್ದಾರೆ. ಇದನ್ನ ತಡೆಯೋಕೆ ಆಗೋದಿಲ್ಲ ಅಂತೇಳಿ ಹೇಳ್ತಾ, ಇದನ್ನ ನೀವು ಎಷ್ಟು ತಡೀತೀರೋ ಅಷ್ಟು ಹೆಚ್ಚಾಗ್ತಾರೆ. ಇವತ್ತು ರಾತ್ರಿ ಇನ್ನೂ, ಇವತ್ತು ಸಂಜೆ ಹೊತ್ತಿಗೆ ಮಂತ್ರಾಕ್ಷತೆ ಕೊಡುತ್ತೆ, ಇನ್ನೂ ಹೆಚ್ಚಾಗ್ತಾರೆ. ಇಂಥದನ್ನ ನಾವು ಯಾವತ್ತೂ ಸಹಿಸೋದಿಲ್ಲ. ಹೋರಾಟವನ್ನು ಮಾಡೋಣ, ಮಾಡ್ತೇವೆ. ಹಿಂದೂ ಸಮಾಜ ಸುಮ್ಮನೆ ಇರೋದಿಲ್ಲ, ಈ ದೇಶವಾಸಿಗಳು ಸುಮ್ಮನೆ ಇರೋದಿಲ್ಲ ಅಂತೇಳಿ ಹೇಳ್ತಾ, ಶ್ರೀರಾಮ ಮರ್ಯಾದೆ ಪುರುಷೋತ್ತಮ ನಮ್ಮೆಲ್ಲರ ಆರಾಧ್ಯ ದೈವ, ಅವನ ಕೆಲಸ ಮಾಡಕ್ ಹೊರಟಿದ್ದೇವೆ. ಹಿಂದೆ 30 ವರ್ಷದಿಂದ ಮಾಡಕ್ ಹೋದವರಿಗೆ ಈಗ 60-70 ವರ್ಷ ಆಗಿದೆ. ಅವರನ್ನ ಇವ್ರು ಏನ್ ಮಾಡಕ್ ಹೊರಟಿದ್ದಾರೆ, ಈ 30 ವರ್ಷ ಏನ್ ಮಾಡ್ತಾ ಇದ್ರು, ಇದೆಲ್ಲ ಪ್ರಶ್ನೆಗಳು ಬರ್ತದೆ. ಅದಕ್ಕೆಲ್ಲ ಉತ್ತರವನ್ನ ಜನ ಹೇಳ್ತಾರೆ ಮತ್ತು ಹೇಳ್ಬೇಕು. ನಾವು ಹೇಳೋದಕ್ಕೆ ಬದ್ಧವಾಗಿದ್ದೇವೆ, ನಮ್ಮ ಪಕ್ಷ ಬದ್ಧವಾಗಿದೆ, ಹಿಂದೂ ಕಾರ್ಯಕರ್ತರು ಬದ್ಧವಾಗಿದ್ದಾರೆ ಅಂತೇಳಿ ಹೇಳಿ ಇಲ್ಲಿ ಬಂದಿರುವಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರಗಳು.
ಧನ್ಯವಾದ.